ಯುವ ವಧು ಸುಮನ್ ತನ್ನ ಗಂಡನ ಮನೆಗೆ ಉತ್ಸಾಹ ಮತ್ತು ಆತಂಕದಿಂದ ಪ್ರವೇಶಿಸಿದಳು. ಅವಳ ಅತ್ತೆ ಸರಿತಾ ಅವಳನ್ನು ಬೆಚ್ಚಗಿನ ನಗುವಿನೊಂದಿಗೆ ಸ್ವಾಗತಿಸಿದರು. ಭಾರತೀಯ ಸಂಪ್ರದಾಯದಂತೆ ಸರಿತಾ ಸುಮನ್ಗೆ ಸುಂದರವಾದ ಬೆಳ್ಳಿಯ ನೆಕ್ಲೇಸ್ ಮತ್ತು ತನ್ನ ಹೊಸ ಅಡುಗೆಮನೆಗೆ ಕೆಲವು ಪಾತ್ರೆಗಳನ್ನು ಉಡುಗೊರೆಯಾಗಿ ನೀಡಿದರು. ಚಿಂತನಶೀಲ ಹಾವಭಾವದಿಂದ ಸುಮನ್ ಮನ ಮುಟ್ಟಿದಳು. ಇದಕ್ಕೆ ಪ್ರತಿಯಾಗಿ ಸುಮನ್ ಅವರು ಸರಿತಾ ಅವರಿಗೆ ಸಾಂಪ್ರದಾಯಿಕ ಸೀರೆ ಮತ್ತು ಮನೆಯಲ್ಲಿ ತಯಾರಿಸಿದ ಸಿಹಿತಿಂಡಿಗಳ ಪೆಟ್ಟಿಗೆಯನ್ನು ನೀಡಿದರು. ಸರಿತಾಳ ಕಣ್ಣುಗಳು ಸಂತೋಷದಿಂದ ಬೆಳಗಿದವು ಮತ್ತು ಅವಳು ಸುಮನ್ನನ್ನು ಬಿಗಿಯಾಗಿ ತಬ್ಬಿಕೊಂಡಳು. ಅವರು ಒಟ್ಟಿಗೆ ಹೆಚ್ಚು ಸಮಯ ಕಳೆಯುತ್ತಿದ್ದಂತೆ ಸುಮನ್ ಕುಟುಂಬದ ಆಚಾರ ಮತ್ತು ಮೌಲ್ಯಗಳ ಬಗ್ಗೆ ಸರಿತಾ ಅವರಿಂದ ತಿಳಿದುಕೊಂಡರು. ಸರಿತಾ ಕೂಡ ಸುಮನ್ ಅವರ ದಯೆ ಮತ್ತು ಕಲಿಯುವ ಉತ್ಸಾಹದಿಂದ ಪ್ರಭಾವಿತರಾದರು. ಈ ಹೃದಯಸ್ಪರ್ಶಿ ಕಥೆಯು ಭಾರತೀಯ ಸಂಪ್ರದಾಯದ ಸೌಂದರ್ಯವನ್ನು ತೋರಿಸುತ್ತದೆ. ಅಲ್ಲಿ ಪ್ರೀತಿ, ಗೌರವ ಮತ್ತು ದಯೆಯು ಕುಟುಂಬ ಬಂಧಗಳನ್ನು ಬಲಪಡಿಸುತ್ತದೆ.